ಸಿನಿಮಾದಲ್ಲಿ ಲಾರಿಯಲ್ಲಿ ರಕ್ತಚಂದನ ತುಂಡುಗಳನ್ನು ಒಳಗಡೆ ಇರಿಸಿ ಸಾಗಿಸುವ ದೃಶ್ಯವಿದೆ. ಅದೇ ರೀತಿ ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ಸಿಕ್ಕಿಬಿದ್ದಂತಹ ರಕ್ತಚಂದನ ಸಾಗಾಣಿಕೆಯ ಕಳ್ಳರು ಇನ್ನ ಟೆಂಪೋ ಒಂದರಲ್ಲಿ ರಕ್ತಚಂದನ ತುಂಡುಗಳನ್ನ ಇರಿಸಿ ಸೀಮೆ ಹಸುವನ್ನ ಸಾಗಿಸುವ ಹಾಗೆ ಸಾಗಾಣಿಕೆ ಮಾಡಲು ಹೋಗಿ ಸಿಕ್ಕಿಬಿದ್ದಿರುವ ಘಟನೆ ವರದಿಯಾಗಿದೆ. ಸುಮಾರು ಮುನ್ನೂರ ತೊಂಬತ್ತೆರಡು ಕೆಜಿ ತೂಕದ ಹನ್ನೆರಡು ರಕ್ತಚಂದನದ ತುಂಡುಗಳನ್ನ ಯಾರಿಗೂ ಕಾಣಿಸದೆ ತುಂಡುಗಳನ್ನ ಇರಿಸಿ ಇನ್ನ ಆ ತುಂಡುಗಳನ್ನ ಅದರ ಮೇಲೆ ಹುಲ್ಲು ಹಾಕಿ ಅದರ ಮೇಲೆ ಪ್ಲಾಸ್ಟಿಕ್ ಹೊದಿಕೆಯನ್ನ ಹಾಕಿ ಅದರ ಮೇಲೆ ಸೀಮೆ ಹಸುವಿನೊಂದಿಗೆ ಸಾಗಾಣಿಕೆ ಮಾಡಿಕೊಂಡು ಹೋಗುವ ರೀತಿಯ ರೀತಿಯಲ್ಲಿ ರಕ್ತ ಚಂದನವನ್ನ ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಇಬ್ರು ಕೂಡ ಖದೀಮರು ಈಗ ಸಿಕ್ಕಿಬಿದ್ದಿದ್ದಾರೆ. ಸ್ಯಾಂಟ್ರೋ ಕಾರಿನಲ್ಲಿ ಖದೀಮರು ಮುಂದೆ ಸಾಗ್ತಾ ಇದ್ರೆ ಅವರ ಹಿಂದೆ ಸೀಮೆ ಹಸು ಜೊತೆಗೆ ರಕ್ತ ಚಂದನ ತುಂಡುಗಳು ಇರಿಸಿದ ಟೆಂಪೋ ಹಿಂಬಾಲಿಸ್ತಾ ಇರುವ ಬಗ್ಗೆ ಚಿಂತಾಮಣಿ ಉಪ ವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿ ಅವರಿಗೆ ಸಿಕ್ಕಂತಹ ಖಚಿತ ಮಾಹಿತಿಯ ಮೇರೆಗೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತು ಪಿಎಸ್ಐ ಮಮತಾ ನೇತೃತ್ವದ ತಂಡ ತಾಲೂಕಿನ ಸೀರೆಕಟ್ಟಿಗೆನಹಳ್ಳಿ ಬಳಿ ವಶಕ್ಕೆ ಪಡೆದುಕೊಂಡಿದ್ದಲ್ಲದೆ ಸಾಗಾಣಿಕೆ ಮಾಡ್ತಾ ಇದ್ದ ಇಬ್ಬರು ಖದೀಮರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಮತ್ತಷ್ಟು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಾರೆ.
ಹಿಂಗೆ ತೆಗೀರಿ. ಇಟ್ಟು ಐದು ನಿಮಿಷ ಕೂಡ ಹಿಂಗೆ ಇಟ್ಟು ನೋಡೋಣ.
ಇನ್ನೊಬ್ರು ಆ ಸ್ಯಾಟರ್ ಒಬ್ರು ಸ್ವಲ್ಪ ದೂರ.